ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಬನ್ನಿ, ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ಭಾಗ್ಯ ಅವರು ಮದುವೆ ಮಂಟಪಕ್ಕೆ ಬಂದ್ಬಿಟ್ಟು ಮದುವೆ ನಿಲ್ಲಿಸ್ಬಿಡೋಣ ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ರಿಗೂ ಅದನ್ನು ಕೇಳಿ ತುಂಬ ಶಾಕ್ ಆಗುತ್ತೆ. ಆಗ ಕಾಮತ್ ಅವ್ರು, ಏನಾಯ್ತಮ್ಮ ಭಾಗ್ಯ, ಏನೇ ಇದ್ರೂ ಕೂಡ ಆಮೇಲೆ ಮಾತಾಡೋಣ, ಮುಹೂರ್ತ ಮುಗ್ದೋಗ್ತಿದೆ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ ಅವರು, ಇಲ್ಲ ಮಾವ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಇದು ಇವಾಗ ಕ್ಲಿಯರ್ ಆಗಬೇಕಾಗಿರೋಂಥ ವಿಚಾರ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವ್ರ ತಂದೆಯವರು, ಭಾಗ್ಯ ಅದೇ ಕಾಮತ್ ಸರ್ ಹೇಳ್ತಾ ಇದ್ದಾರಲ್ವ, ಆಮೇಲೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಈ ಮದುವೆ ಆಗ್ಬಿಡ್ಲಿ ಅಂತ ಅಂತಾರೆ. ಇಲ್ಲಪ್ಪ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಮದುವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು ಅಂತ ಹೇಳ್ತಾ ಇರ್ತಾರೆ ಭಾಗ್ಯ ಅವರು. ಯಾಕಮ್ಮ ಏನಾಯ್ತು ಅಂತ ಹೇಳ್ತಾರೆ ಕೇಳ್ತಾ ಇರ್ತಾಳೆ. ಈ ಮದುವೆ ಆದರೆ ನಮ್ಮ ಪೂಜೆ ಚೆನ್ನಾಗಿರೋದಿಲ್ಲಪ್ಪ, ಅವಳ ಜೀವನ ಕೂಡ ನನ್ನ ಜೀವನ ಥರ ಹಾಳಾಗ್ಬಿಡುತ್ತೆ, ಸ್ವಲ್ಪ ಯಾಮಾರಾದರೂ ಕೂಡ ತುಂಬ ಕಷ್ಟ ಆಗುತ್ತೆ ಅಪ್ಪ, ಈ ಸಮಸ್ಯೆಯಿಂದ ನಾನು ಒದ್ದಾಡ್ತಾ ಇರೋದೇ ಸಾಕು, ನಮ್ಮ ಪೂಜೆ ಕೂಡ ಅದೇ ಸಮಸ್ಯೆಯಿಂದ ಒದ್ದಾಡೋದು ಬೇಡ ಕಣಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಕಿಶನ್ ಬರ್ತಾನೆ. ಕಿಶನ್ ಬಂದು, ಇಲ್ಲ ಇಲ್ಲ, ನೀವು ಅನ್ಕೊಂಡಿರೋ ಥರ ಏನೂ ಆಗೋದಿಲ್ಲ, ನೀವು ಇಲ್ಲದೇ ಇರೋದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ನಾನು ಪೂಜೆನ ತುಂಬ ಇಷ್ಟಪಡ್ತಾ ಇದ್ದೀನಿ, ಅವಳು ಪ್ರತಿಯೊಂದು ಹೆಜ್ಜೆಲಿ ಕೂಡ ನನ್ನ ಜೊತೇಲಿ ಇರ್ತೀನಿ, ನಾನು ನಿಮ್ಗೆ ಅವತ್ತೇ ಮಾತು ಕೊಟ್ಟಿದ್ದೀನಿ, ಏನೇ ಆದರೂ ಕೂಡ ನಾನು ಪೂಜೆನ ಬಿಟ್ಕೊಡೋ ಮಾತೇ ಇಲ್ಲ, ಈಗೂ ಕೂಡ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, ಇಲ್ಲೇ ಹೋಮಕುಂಡ ಇದೆ, ಅದ್ರ ಎದುರುಗಡೆನೇ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಎಂಥ ಸಂದರ್ಭದಲ್ಲಿ ಕೂಡ ನಾನು ಪೂಜೆನ ಬಿಟ್ಕೊಡೋದೆಲ್ಲ, ಪ್ರತಿ ಹೆಜ್ಜೆಲಿ ಕೂಡ ನಾನು ಪೂಜೆ ಜೊತೆಲೇ ಇರ್ತೀನಿ. ಈ ಕಡೆ ಕನಿಕಾ ಅವರು, ಅತ್ತೆ ಇವ್ನು ಯಾಕೆ ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇರ್ತಾರೆ. ಆಗ ಮೀನಾಕ್ಷಿ ಅವರು, ಭಾಗ್ಯ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳ್ದಲ್ವಾ, ಅದಕ್ಕೋಸ್ಕರ ಹೊಸ ನಾಟಕ ಶುರು ಮಾಡ್ಕೊಂಡಿದ್ದೇನೆ ಅಂತ ಬೈತಾ ಇರ್ತಾರೆ. ಈ ಕಡೆ ಲಕ್ಷ್ಮಿ ಅವರು ಕೂಡ, ಅಕ್ಕಮ್ಮ ಇವರಿಬ್ಬರು ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾ ಇದ್ದಾರಲ್ವ, ಎಲ್ಲದಕ್ಕಿಂತ ಹೆಚ್ಚಾಗಿ ಕಿಶನ್ ಅವರೇ ಕೂಡ ನಿನ್ಗೆ ಹೇಳ್ತಾ ಇದ್ದಾರಲ್ವ, ಮಾತು ಕೊಡ್ತಾ ಇದ್ದಾರೆ, ಪೂಜೆನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು, ದಯವಿಟ್ಟು ಈ ಮದುವೆಗೆ ಒಪ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಸುನಂದ ಅವರು, ನಿನ್ಗೇನಾದ್ರು ತಲೆ ಕೆಟ್ಟಿದ್ಯಾ ಭಾಗ್ಯ, ನೀನು ತೋರಿಸಿರೋ ಸಂಬಂಧ ತಾನೇ, ನೀನೇ ಹೋಗಿ ತಾನೇ ಪರೀಕ್ಷೆ ಮಾಡಿದ್ಯಾ, ಪೂಜಾಗೆ ಕಿಶನ್ ಸರಿ ಹೋಗ್ತಾನ ಅಂತ ಹೇಳ್ಬಿಟ್ಟು ನೀನೇ ತಾನೇ ಚೆಕ್ ಮಾಡಿದ್ಯಾ, ಮತ್ತು ಯಾಕೆ ಈ ಮದುವೆ ಬೇಡ ಅಂತಂತೆ ಸುಮ್ಮನೆ ಮದುವೆಗೆ ಒಪ್ಕೊ ಅಂದ್ಬಿಟ್ಟು ಬೈತಾ ಇರ್ತಾರೆ. ಏ ನಿನ್ನೇನೇ ನಾನು ಕೇಳೋದು, ಈ ಮದುವೆಗೆ ನಾನು ಒಬ್ಳು ಒಪ್ಕೊಂಡ್ರೆ ಸಾಕು, ನಿನ್ನೊಪ್ಪಿಗೆ ಯಾರಿಗೆ ಬೇಕು, ಕಿಶನ್ ನೀನು ಹೋಗ್ಬಿಟ್ಟು ಅಸಮಾನ ಮೇಲೆ ಕೂತ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಪೂಜಾ ನೀನು ಹೋಗು ಕೂತ್ಕೋ, ಪುರೋಹಿತ್ರೆ ನೀವು ಶಾಸ್ತ್ರನ ಮುಂದುವರಿಸಿ ಅಂತ ಹೇಳ್ತಾ ಇರ್ತಾರೆ. ಕಿಶನ್ ಹೋಗಿ ಅಸಮಣ ಮೇಲೆ ಕೂತ್ಕೋತಾರೆ, ಆದರೆ ಪೂಜಾ ಅವ್ರು ಕೂತ್ಕೊಳ್ಳೋದಿಲ್ಲ. ಏ ನಿನ್ಗೆ ಇನ್ನೊಂದ್ಸಲ ಏನಾದರೂ ಹೇಳಬೇಕೇನೆ, ಹೋಗಿ ಕೂತ್ಕೊ, ನಿನಗೆ ಹೇಳ್ತಾ ಇರೋದಂತ ಬೈತಾರೆ. ಆಗ ಪೂಜಾ, ಇಲ್ಲ ಅಮ್ಮ ನಾನು ಬಂದು ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ತುಂಬ ಶಾಕ್ ಆಗುತ್ತೆ. ನನ್ನ ಅಕ್ಕನಿಗೆ ಇಷ್ಟ ಇಲ್ದಿರೋ ಮದುವೆ ನನಗೆ ಬೇಡ ಅಮ್ಮ ಅಂತ ಅಂತಾರೆ. ಯಾರು ಎಷ್ಟು ಹೇಳಿದ್ರು ಕೂಡ ಪೂಜಾ ಒಪ್ಕೊಳ್ಳೋದಿಲ್ಲ. ಈ ಕಡೆ ಭಾಗ್ಯವರು, ಪೂಜಾ ನೀನು ಹಸಮಣೆ ಮೇಲೆ ಕೂತ್ಕೊಳ್ಳೋದು ಬೇಡ ಅಂತ ಅಲ್ಲಿಂದ ಪೂಜಾನ ಕರ್ಕೊಂಡು ಹೋಗಕ್ಕೆ ಹೋಗ್ತಾರೆ. ಆಗ ಸುನಂದ ಅವರು ತಡೀತಾರೆ. ಅಮ್ಮ ನಿನ್ಗೆ ಹೇಳಿದ್ರೆ ಅರ್ಥ ಆಗೋದಿಲ್ವಾ, ನಮ್ಮ ಪೂಜೆ ಮದುವೆ ಆಗೋದು ಬೇಡ, ಅವಳಿಗೆ ಮದುವೆ ಆದ್ಲು ಅಂತಂದರೆ ಅವಳು ಚೆನ್ನಾಗಿರೋದಿಲ್ಲ ಅಂತ ನಿನ್ಗೆ ಹೇಳೋದನ್ನ ಅರ್ಥ ಮಾಡ್ಕೊ ಅಂತ ಹೇಳ್ಬಿಟ್ಟು ಅದನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೆಲ್ಲ ಆದಿಯವರು ಅಲ್ಲಿಗೆ ಬರ್ತಾರೆ. ನಾನು ನಿಮ್ಮನ್ನು ತುಂಬ ತಪ್ಪಾಗಿ ತಿಳ್ಕೊಂಡಿದ್ದೆ, ನನ್ನಿಂದ ತುಂಬ ತಪ್ಪಾಗಿ ಹೋಗಿದೆ, ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮಂಡಿಯೂರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಪೂಜಾ ನಿಮ್ಮನೆ ಮಗಳಲ್ಲ, ನಮ್ಮನೆ ಮಗಳು, ಅದು ಈ ಆದೀಶ್ವರ್ ಕಾಮತ್ ಕೊಡ್ತಾ ಇರೋ ಮಾತು ನಿಮಗೆ ಅಂತಂತಾರೆ. ದಯವಿಟ್ಟು ಈ ಮದುವೆ ಆಗೋದಕ್ಕೆ ಬಿಡು, ಒಪ್ಪಿಗೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರ್ತಾರೆ. ಕಿಶಾನ್ ಪೂಜಾರು ಇಬ್ಬರು ಕೂಡ ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾರೆ, ಅವ್ರ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ, ಅದು ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಂತ ಅಂತಾರೆ. ದಯವಿಟ್ಟು ಎಲ್ಲರೂ ಸೇರಿ ಮದುವೆ ಮಾಡೋಣ ಅಂತ ಅಂತಂತಾನೆ. ಆಗ ಬಂದು ಭಾಗ್ಯ ಕೂಡ ಮದುವೆಗೆ ಒಪ್ಪಿಗೆ ಕೊಡ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.